ಮೆಣಸಿನ್ಕಾಯಿ ಎಲ್ಲ ಕಲ್ಲಾಗ ಹರ್ಕೊಂಬರ್ತೇನೆ ನೋಡ್ರಿ. ನೋಡ್ರಿ, ಈಗ ನಾನು ಇದನ್ನು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಮತ್ತು ಅಲ್ಲ ಮೆಣಸುಗಳ ಒಳಗಿಟ್ಟ ಕುದಿಸ್ಕೋಬೇಕ್ರಿ. ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಮಜ್ಜಿಗೆ ಅಂಬ್ರ ಮಾಡತ್ತೇವೆ, ನೋಡ್ಕೊಂಬರೋಣ ಬರ್ರಿ. ಮೊದಲಿಗೆ ರೀ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ ಒತ್ತಿರಿ. ನಾವು ಏನೋ ವಿಡಿಯೋ ಮಾಡಿದ್ರು ಫಸ್ಟ್ ನಿಮ್ಗೆ ಬರ್ತಾವ್ರಿ. ಮತ್ತು ಇನ್ನೊಂದು ಏನಂದ್ರಿ ನೋಡ್ರಿ, ಮಜ್ಜಿಗೆ ಅಂಬ್ರ ಉಣ್ಣೋದ್ರಿಂದ ದೇಹಕ್ಕೆ ಭಾಳ ಉಪಯೋಗಕರ ಐತ್ರಿ. ಮಜ್ಜಿಗೆ ಅಂತೂ ಚಳಿಗಾಲಕ್ಕಾಗಲಿ ಬೇಸಿಗೆ ಕಾಲಕ್ಕಾಗಲಿ ತುಂಬ ಚಲೋ ರೀ. ಹೀಗಾಗಿ ಮಜ್ಜಿಗೆ ಅಂಬ್ರ ಮಾಡ್ಕೊಳತ್ತ ನೋಡ್ರಿ. ಇದಕ್ಕೆ ಇನ್ನೊಂದು ಏನಂದ್ರೆ ಎಣ್ಣೆ ಹಾಕಂಗಿಲ್ಲ ರೀ. ಹಿಂಗಾಗಿ ದೇಹಕ್ಕೆ ಭಾಳ ಒಳ್ಳೇದು ರೀ. ಮೊದ್ಲಿನ ಮಂದಿ ಭಾಳ ಮಜ್ಜಿಗೆ ಅಂಬ್ರ ಉಣ್ತಿದ್ರಿ, ಅದಕ್ಕಾಗಿ ಅವ್ರಿಗೆ ಏನೂ ಕಾಯಿಲೆ ಕಸಾರಿಕೆ ಇರ್ತಿದ್ದಿಲ್ಲ. ಈಗ ನಾವೆಲ್ಲ ಇದು ಸಾರು ಸಾಂಬಾರು ಅದು ಇದು ಉಂಡು ನಮಗೆ ಹನ್ನೆರಡು ನೋ ರೋಗ ನೋಡ್ರಿಪ್ಪ. ಇದನ್ನು ನೋಡ್ರಿ, ಮಜ್ಜಿಗೆ ಅಂಬ್ರ ಭಾಳ ಸಲೀಸಾಗಿ ಮಾಡ್ಕೋಬೋದು ರೀ. ಇನ್ನೊಂದೇನಂದ್ರೆ ಇದು ಬ ಇದಕ್ಕೆ ಬೇಕಾಗೋ ಸಾಮಗ್ರಿಗಳು ಜಾಸ್ತಿ ಅಂತೂ ಬೇಕಾಗಿಲ್ಲ ರೀ. ಮನ್ಯಾಗಿದ್ದು ಜೊಡ್ನಿ ಹಾಕೊಂಡ ಮಾಡ್ಕೋಬೋದು ರೀ. ಮಜ್ಜಿಗೆ ಒಂದಿದ್ರೆ ಮುಗೀತು ನೋಡ್ರಿ. ಇದಕ್ಕೆ ನೋಡ್ರಿ ಹೆಂಗೆ ಮಾಡೋನು ನೋಡ್ಕೊಂಬರೋನು ಬರ್ರಿ. ಈಗ ಈಗ ಒಂದು ಗುಂಡೆ ಮಜ್ಜಿಗೆ ಕಡ್ ಅರ್ಧ ಗುಂಡೆ ಮಜ್ಜಿಗೆ ಕಡ್ದು ಇಟ್ಕೊಂಡೇನಿ ರೀ ನಾನು. ಇದು ನಮ್ದು ಆಕಳ ಹಾಲಿಂದ ಮಜ್ಜಿಗೆ ರೀ. ನಮ್ಮ ಮನ್ಯಾಗ ದನಗಳು ಅದಾವೆ ರೀ. ಇದಕ್ಕೆ ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೇನಿ ರೀ, ಮತ್ತು ಅಲ್ಲ ತೊಗೊಂಡೇನಿ ರೀ, ಬೆಳ್ಳುಳ್ಳಿ ತೊಗೊಂಡೇನಿ ರೀ, ನಾಲ್ಕು ಮೆಣಸುಗಳು ತೊಗೊಂಡೇನಿ ರೀ, ಜೀರಿಗೆ ತೊಗೊಂಡೇನಿ ರೀ, ಕರಿಬೇವು ತೊಗೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಇದು ನೋಡ್ರಿ ಜೋಳದ ಹಿಟ್ಟು ರೀ. ಇದನ್ನು ಮಜ್ಜಿಗೆಗೆ ಹಚ್ಬೇಕು ರೀ. ಅನ್ನೋದ್ರಿಂದ ಮಜ್ಜಿಗೆ ಅಂಬ್ರ ದಟ್ಟಗೆ ಆಮೇಲೆ ಚಲೋ ಬರ್ತೈತೆ ರೀ. ನೋಡ್ರಿ, ಈಗ ಇದನ್ನೆಲ್ಲ ಮೆಣಸುಗಳ ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಕಲ್ಲಾಗ ಹರ್ಕೊಂಬರ್ತೇನೆ ನೋಡ್ರಿ. ನೋಡ್ರಿ, ಈಗ ನಾನು ಇದನ್ನು ಮೆಣಸಿನ್ಕಾಯಿದ ಬೆಳ್ಳುಳ್ಳಿ ಮತ್ತು ಅಲ್ಲ ಮೆಣಸುಗಳ ಜೀರಿಗೆ ಇಟ್ಟಿದ್ನಲ್ರಿ, ಅದನ್ನ ಹರ್ಕೊಂಬಂದೇನೆ. ಇಷ್ಟು ಸಣ್ಣಗೆ ಕಲ್ಲಾಗ ಹರ್ಕೊಂಬಂದೆ ನೋಡ್ರಿ. ಈಗ ಇದನ್ನು ಕಡ್ದಿಟ್ಟಿರೋ ಮಜ್ಜಿಗೆ ಹಾಕ್ತೇನೆ. ಈಗ ಹಾಕಿ ಸ್ವಲ್ಪ ಕೈಲಿ ಹಿಂಗೆ ಕಡ್ಡಾಡ್ಸೋಣ್ರಿ. ನೋಡ್ರಿ, ಮಜ್ಜಿಗೆ ಇದು ಸ್ವಲ್ಪ ದಟ್ಟಗಣ ಐತಿ ನಮ್ದು. ನೋಡ್ರಿ, ಇದಕ್ಕೆ ಕರ್ಬೇವು ಇಟ್ಟಿದ್ದೆ ಅಲ್ರಿ, ಕರ್ಬೇವು ಹಾಕ್ತೇನೆ ನೋಡ್ರಿ. ಹ್ಞೂ ಈ ಥರ ಬಂತು. ಆಮೇಲೆ ನಾ ಜೋಳದ ಹಿಟ್ಟು ಹೇಳಿನಲ್ರಿ, ಸ್ವಲ್ಪ ಸ್ವಲ್ಪ ಜೋಳದ ಹಿಟ್ಟು ಹಾಕ್ ಹಾಕ್ಕೊಂತ ಒಂದು ಸ್ವಲ್ಪ ಕೈಲೇ ಕಲಸ್ಕೊಬೇಕ್ರಿ ಇದನ್ನು. ಅಂದ್ರೆ ಜಾಸ್ತಿ ಹಾಕೋಬ್ಯಾಡ್ದ್ರಿ, ಜಾಸ್ತಿ ಹಾಕಿದ್ರೆ ಗಟ್ಟಿ ಆಕತಿ. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕ್ರಿ. ಈ ಥರ ಸ್ವಲ್ಪ ಹಾಕೇನಿ ನೋಡ್ರಿ ನಾನೀಗ. ಇದನ್ನು ಮತ್ತೆ ಕೈಲೇ ಕಲಿಸ್ತೇನೆ ನೋಡ್ರಿ. ನೋಡ್ರಿ, ಮಜ್ಜಿಗೆ ಅಂದ್ರ ದೇಹಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ ಇದು. ಆದಷ್ಟು ಎಣ್ಣೆದ ಬಿಟ್ಟು ಇಂಥದ್ದು ಮಾಡ್ಕೊಂಡು ಉಣ್ಣೋದು ಭಾಳ ಚಲೋ ರೀ. ಮತ್ತು ದೇಹಕ್ಕೂ ತುಂಬ ಚಲೋ ರೀ ಇದು. ತಂಪನು ಅಲ್ರಿ ಮಜ್ಜಿಗೆ ಅಂದ್ರೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಇದೆಲ್ಲ ಹಾಕಿರ್ತೇವಲ್ರಿ. ಹೀಗಾಗಿ ಇದನ್ನು ಆಲ್ಮೋಸ್ಟ್ ನಮ್ಮ ಊರ ಕಡೆ ಎಲ್ಲ ರಾತ್ರಿನೇ ಮಾಡ್ಕೊಂಡು ಊಟ ಮಾಡ್ತೇವೆ ರೀ ನಾವು. ನೋಡ್ರಿ, ಈಗ ಈಗ ಕಲ್ಸೇನಿ ರೀ.
ಈಗ ಈ ಹದ ಬರುವಾಗ ಜೋ ಸ್ವಲ್ಪ ಜೋಳದ ಹಿಟ್ಟು ಹಾಕೊಂಡು ಇಷ್ಟು ಗಟ್ಟಿಯಾಗಿ ನಾನು ಕಲ್ಸ್ಕೊಂಡೇನಿ ರೀ. ಮತ್ತು ಇನ್ನೊಂದೇನಂದ್ರೆ ಈಗ ಉಪ್ಪು ನಾನು ಖಾರಕ್ಕೆ ಹಾಕಿ ಹರ್ಕೊಂಬಂದೇನಿ ರೀ. ಈಗ ಇದಕ್ಕೆ ಹಾಕೋದು ಬೇಡ, ನೋಡ್ಕೊಂಡ್ರೆ ನಮಗೆ ಬೇಕಾದ್ರೆ ಹಾಕೋನು, ಇಲ್ದ್ರೆ ಇಲ್ಲ ರೀ. ಈಗ ಇದನ್ನು ಗ್ಯಾಸ್ ಮ್ಯಾಗಿಟ್ಟ ಸಣ್ಣ ಉರಿ ಒಳಗಿಟ್ಟ ಕುದಿಸ್ಕೋಬೇಕ್ರಿ. ನೋಡ್ರಿ, ಹಿಂಗೆ ಕಡ್ಡಾಡ್ಸ್ಕೊಂತ ಇರ್ಬೇಕ್ರಿ ಆಮ್ರ. ಅಂದ್ರನ ಅದ ಒಡೆದು ಒಡೆಯಂಗಿಲ್ಲ ರೀ. ಅಂದ್ರೆ ಮೊಸರ ಮಜ್ಜಿಗೆ ಇದು ಗ್ಯಾಸ್ ಮ್ಯಾಗ ಇಟ್ರೆ ಇದಾಕೈತಲ್ರಿ, ಹಿಟ್ಟು ಹಚ್ಚಿರೋದ್ರಿಂದ. ಈಗ ಇದನ್ನು ಏಕ ಕಡ್ಡಾಡ್ಸ್ಕೊಂತ ಇರ್ಬೇಕ್ರಿ. ನೋಡ್ರಿ, ಒಟ್ಟ ಕೈ ಬಿಟ್ರೆ ಇದು ಒಡಿತೈತ್ರಿ, ಹೀಗಾಗಿ ಕಡ್ಡಾಡ್ಸ್ಕೊಂತಾನೆ ಇರ್ಬೇಕು ಇದನ್ನು. ನೋಡ್ರಿ ಯಾವ ಥರ ಬರ್ತೈತ್ರಿ ಮಜ್ಜಿಗೆ ಅಂದ್ರ. ನೋಡ್ರಿ, ಈಗ ಆಮ್ರ ಕುದ್ದೈತಿ, ರೆಡಿ ಆತು. ಈಗ ನೋಡ್ರಿ ಯಾವ ಥರ ಬಂದೈತಿ. ಈಗ ತಳಗೆ ಇಳ್ಕೊಳು. ನೋಡ್ರಿ, ರುಚಿಕರವಾದ ಮತ್ತು ಆರೋಗ್ಯಕರವಾದ ಮಜ್ಜಿಗೆ ಅಂಬ್ರ ರೆಡಿ ಆತ್ರಿ. ತಗೋರಿ, ಎಲ್ಲರೂ ಊಟ ಮಾಡಿರಿ. ಮತ್ತು ಎಲ್ಲರೂ ಬಿಸಿ ಬಿಸಿ ಆಮ್ರ ಉಂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗುನ್ರಿ. ಧನ್ಯವಾದಗಳು.